ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ ಜೊತೆಲಿ ಇವತ್ತು ಪೌಲ್ಟ್ರಿ ಫಾರ್ಮ್ ಒಳಗಡೆ ಲಿಟ್ರನ್ನ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮ್ಗೆಲ್ರಿಗೂ ಪೌಲ್ಟ್ರಿ ಫಾರ್ಮ್ ಯಾರ್ಯಾರ್ದಿರುತ್ತೆ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ, ಲಿಟ್ರ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ರೋಲು. ಏನಾಗುತ್ತೆ ಅಂದರೆ, ನಾವು ಸರಿಯಾಗಿ ಲಿಟ್ರನ್ನ ಮೇಂಟೈನ್ ಮಾಡಿಲ್ಲ ಅಂದರೆ ನಮ್ಮ ಮರಿಗಳಿಗೆ ಸಾಕಷ್ಟು ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಸೊ ಉದಾಹರಣೆಗೆ ನಾವು ಹೇಳ್ಬೇಕಂದ್ರೆ ಅದಕ್ಕೆ ಸೌಂಡ್ ಬರೋದಿರ್ಬೋದು, ಮರಿಗೆ ಸಿ ಆರ್ ಡಿ ಇಂಥ ಇಶ್ಯೂಗಳು ಬಂದು ಏನಾಗ್ಬಿಡುತ್ತೆ, ಮೊಟಾಲಿಟಿ ಜಾಸ್ತಿ ಆಗ್ಬಿಡುತ್ತೆ. ಸೊ ಈ ಮೊಟಾಲಿಟಿ ಪರ್ಸೆಂಟೇಜ್ನ ನಾವು ಅವಾಯ್ಡ್ ಮಾಡಬೇಕು ಅಂದರೆ ಫಸ್ಟ್ ನಮ್ಮದು ಫೋಕಸ್ ಇರಬೇಕಾಗಿರ್ತಕ್ಕಂಥದ್ದು ಲಿಟರ್ ಮ್ಯಾನೇಜ್ಮೆಂಟ್. ಸೊ ಆ ಲಿಟರ್ ಮ್ಯಾನೇಜ್ಮೆಂಟ್ನ ನಾವೇನು ಮಾಡ್ತೀವಿ, ತುಂಬ ಲೈಕ್ ಬೇರೆ ಫಾರ್ಮರ್ಸ್ ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ನ ಇಟ್ಕೊಂಡಿದ್ದಾರೆ. ಸೊ ನಾವೇನು ಮಾಡ್ತೀವಿ ಅಂದರೆ ನಾವು ಮಾಡತಕ್ಕಂಥದ್ದು ಎರಡು ಮೆಥಡ್ನ ನಾವು ಯೂಸ್ ಮಾಡ್ತೀವಿ. ಇವತ್ತು ನಾನು ಅದನ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ. ಸೊ ತುಂಬ ಜನ ಫಾರ್ಮರ್ಸು ನಾನು ನೋಡಿರೋದೇನೆಂದರೆ ಕಾಲಲ್ಲಿ ಮಾಡ್ತಾರೆ. ಸೊ ಲಿಟರ್ನ ಈ ಥರ ಕಾಲಲ್ಲಿ ಪ್ರೆಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಪಾದ ಇರುತ್ತಲ್ಲ, ಅದು ಪ್ರತಿದಿನ ಮಾಡೋದ್ರಿಂದ ಅದು ಗಾಯ ಆಗಿ ಕೆಲವ್ರಿಗೆಲ್ಲ ಹುಣ್ಣಾಗೋದು ಅಂಥದ್ದೆಲ್ಲ ಸಮಸ್ಯೆ ಆಗುತ್ತೆ. ಇದೆಲ್ಲ ಆರೋಗ್ಯ ಸಮಸ್ಯೆಗಳು ನಮ್ಮ ಮೇಲೆ, ಫಾರ್ಮರ್ ಕೆಲಸ ಮಾಡ್ತಕ್ಕಂಥ ಜನದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡಬೇಕು ಅಂತ ನಾವೇನ್ ಮಾಡಿದೀವಿ ಅಂದ್ರೆ, ಸಿಂಪಲ್ ವೇ ನೋಡಿ ಸ್ನೇಹಿತರೆ, ಸೈಕಲ್ ಇದೆ. ಸೊ ಈ ಸೈಕಲ್ ಏನ್ ಮಾಡಿದೀವಿ, ಇಲ್ಲಿ ಬ್ಲೇಡ್ ಕಟ್ಟಿದೀವಿ. ಸೊ ಈ ಬ್ಲೇಡ್ ಕಟ್ಟಿರೋದ್ರಿಂದ ಏನಾಗುತ್ತೆ, ಲಿಟ್ರ್ ನೀಟಾಗಿ ಕಲ್ತುತ್ತೆ. ಸೊ ಅದು ಒಂದು ಮಿಕ್ಸ್ ಆಗೋದ್ರಿಂದ ನಮಗೆ ಈಸಿಯಾಗಿ ಬೇಗ ಆರ್ಬಿಡುತ್ತೆ. ಸೊ ಅದು ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಜೊತೆ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ನಾವು ಮಾಡೋದ್ರಿಂದ ಈಸಿಯಾಗಿ ನಾವು ರ್ಯಾಕಿಂಗ್ನ ಮುಗಿಸ್ಬಿಡ್ಬೋದು. ನೀವು ಕಾಲಲ್ಲಿ ಇಡೀ ಶೆಡ್ನ ಮಾಡೋಷ್ಟರಲ್ಲಿ ನಿಮ್ಗೆ ತುಂಬ ಕಾಲು ನೋವು ಬರುತ್ತೆ, ಮತ್ತು ತುಂಬ ಕಷ್ಟ ಲಿಟ್ರನ್ನ ಪ್ರತಿದಿನ ಮ್ಯಾನೇಜ್ ಮಾಡ್ತಕ್ಕಂಥದ್ದು. ಈ ಸೈಕಲಲ್ಲಿ ಮಾಡೋದ್ರಿಂದ ಈಸಿಯಾಗಿ ಕೆಲಸ ಆಗ್ಬಿಡುತ್ತೆ. ಒನ್ ಒನ್ ಆ್ಯಂಡ್ ಹಾಫ್ ಅವರಿಗೆ ನಮ್ಮದು whole shed around three sixty ಮುನ್ನೂರ ಅರವತ್ತು ಅಡಿ ಇದೆ. ಸೊ ಆ ಮುನ್ನೂರ ಅರವತ್ತು ಅಡಿನೂ ಒನ್ ಒಂದೂವರೆ ಅವರಲ್ಲಿ ನಾವು ಮುಗಿಸ್ಬಿಡ್ತೀವಿ. ಸೊ ಅದಾದಮೇಲೆ ಮರಿಗಳಲ್ಲಿ ಏನು ಮಾಡ್ತೀವಿ, ಸಣ್ಣ ಸಣ್ಣ ಮರಿ ಇರುತ್ತೆ, ಅಂಥ ಟೈಮಲ್ಲಿ ಇದರಲ್ಲಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅಂಥ ಟೈಮಿಗೋಸ್ಕರ ನಾವೇನು ಮಾಡ್ಕೊಂಡಿದ್ದೀವಿ, ಇದೊಂದು ಸಿಂಪಲ್ ಟೂಲ್ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇಲ್ಲೇನಾಗಿದೆ, ಮೋಲ್ಡಿಂಗ್ ಕಂಬಿನ ಈ ಥರ ಬಗ್ಸಿದ್ದೀವಿ ನಾವು. ಬಗ್ಗಿಸ್ಬಿಟ್ಟು ಶೇಪ್ ಮಾಡಿ ಸೊ ಇದಕ್ಕೊಂದು ಪೈಪ್ ಹಾಕಿದ್ದೀವಿ. ಈ ಪೈಪ್ ಏನೂ ಅಲ್ಲ, ನಮ್ದು ರೆಗ್ಯುಲರ್ ನಿಪ್ಪಲ್ಲಿಗೆ ಯೂಸ್ ಮಾಡ್ತೀರಲ್ಲ ಜಿ ಐ ಪೈಪು, ಅದೇ ಪೈಪೇ ಯೂಸ್ ಮಾಡಿದ್ದೀರಿ. ಸೊ ಕಂಬಿನ ಬಗ್ಗಿಸ್ಬಿಟ್ಟು ಅದಕ್ಕೆ ಜಿ ಐ ಪೈಪಿಗೆ ಹಾಕ್ಬಿಟ್ಟು ಇಲ್ಲೊಂದು ಸ್ವಲ್ಪ ಮಳೆ ಏನಾದರೂ ಹೊಡೆದಿದ್ದೀವಿ. ಸೊ ಇದೆಲ್ಲ ಮಾಡಿರೋದ್ರಿಂದ ಏನಾಗುತ್ತೆ ನೋಡಿ ಸ್ನೇಹಿತರೆ, ವೆರಿ ಈಸಿಯಾಗಿ ನಾವು ಮರಿ ಸ್ಟೇಜಲ್ಲಿ ಸೊ ಲಿಟರ್ನ ಮ್ಯಾನೇಜ್ ಮಾಡ್ಬೋದು. ಸೊ ಸೊ ಈ ಥರ ನಾವು ಈಸಿಯಾಗಿ ಲಿಟರ್ ಮ್ಯಾನೇಜ್ಮೆಂಟ್ನ ಈ ಸಣ್ಣ ಸಣ್ಣ ಫೀಡರ್ಗಳ ಮಧ್ಯೆ ಸೊ ಅದೆಲ್ಲ ನಾವು ಈಸಿಯಾಗಿ ಮಾಡ್ಕೊಬೋದು ಸ್ನೇಹಿತರೆ. ಸೊ ಈ ಥರ ಎಲ್ಲ ಮಾಡೋದ್ರಿಂದ ಫಾರ್ಮರ್ಸು ಯಾವತ್ತೂ ಅಷ್ಟೇ ನಾವು ಟೆಕ್ನಾಲಜಿನ ಅಪ್ಗ್ರೇಡ್ ಮಾಡ್ಕೋಬೇಕು. ಸೊ ಪ್ರತಿದಿನ ನಾವು ಕಾಲಲ್ಲೇ ಮಾಡ್ತೀನಿ ಆರಾಮ್ಸೆ, ಸೊ ತುಂಬ ಕಷ್ಟ ಸ್ನೇಹಿತರೆ, ಪ್ರತಿದಿನ ನೀವು ಸರಿಯಾಗಿ ಮಾಡ್ಲಿಕ್ಕಾಗಲ್ಲ, ಕೆಲಸ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ. ಸೊ ಈ ಥರ ನಾವು ದಿನೇ ದಿನೇ ಈಸಿ ಮೆಥಡ್ಗಳಿಗೆ ಹೋಗೋದ್ರಿಂದ ಪೌಲ್ಟ್ರಿನ ಸಮರ್ಪಕವಾಗಿ ನಿರ್ವಹಣೆನ ನಾವು ಮಾಡ್ಬೋದು. ಸೊ ಇದೇ ಥರ ವಿಡಿಯೋಸಿಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.